ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪವಿತ್ರ ಕ್ಷೇತ್ರಗಳಲ್ಲಿ ಭಾಗ 6. ಶ್ರೀ ಕ್ಷೇತ್ರ ಕಾಶಿ. ಆನಂದಕಾನನ, ಅವಿಮುಕ್ತಿಪುರಿ, ವಾರಣಾಸಿ ಹೀಗೆ ಹತ್ತು ಹಲವಾರು ಹೆಸರು ಪಡೆದ ಪರಮ ಪಾವನ ನಾಡು. ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದು. ಸತೀದೇವಿಯ ಕಣ್ಣು ಬಿದ್ದ ಸ್ಥಳವಿದು. ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಸ್ಕಾಂದ ಪುರಾಣದ ಪ್ರಕಾರ ಭಗವಾನ್ ವಿಶ್ವನಾಥನು ಸ್ವತಃ ವಾರಣಾಸಿಯಲ್ಲಿ ಜ್ಯೋತಿರ್ಲಿಂಗವನ್ನು ಸ್ಥಾಪಿಸಿದನು. ಈ ಲಿಂಗವು ದೈವಿಕ ಶಕ್ತಿಯ ಸಾಕಾರವಾಗಿದೆ. ಭಾರತದ ಪುರಾಣಗಳ ಮುಂದುವರೆದ ಭಾಗವಾಗಿದೆ ಕಾಶಿ. ಋಗ್ವೇದ ಮತ್ತು ಸ್ಕಾಂದ ಪುರಾಣದ ಕಾಶಿಖಂಡ ಸೇರಿದಂತೆ ವಿವಿಧ ಹಿಂದೂ ಧರ್ಮಗ್ರಂಥಗಳಲ್ಲಿ ಕಾಶಿಯ ಉಲ್ಲೇಖವಿದೆ. ಪ್ರಪಂಚದ ಅತ್ಯಂತ ಹಳೆಯ ಜೀವಂತ ಶ್ರದ್ಧಾನಗರವಾಗಿದೆ. ಇಲ್ಲಿಯ ಮುಖ್ಯ ದೇವರು ಕಾಶಿ ವಿಶ್ವನಾಥ, ವಿಶಾಲಾಕ್ಷಿ, ಅನ್ನಪೂರ್ಣ. ಗಂಗಾ ನದಿ ಇಲ್ಲಿ ಉತ್ತರ ಮುಖವಾಗಿ ಹರಿಯುವ ಮೊದಲ ಸ್ಥಳ. ಇಲ್ಲಿ ಒಟ್ಟು 84 ಘಾಟಿಗಳಿವೆ. ಗುರುಚರಿತ್ರೆಯ 12ನೇ ಅಧ್ಯಾಯದಲ್ಲಿ ಕಾಶಿಯ ವರ್ಣನೆ ಇದೆ. ನರಹರಿಯು ಕಾಶಿಗೆ ಬಂದು ದತ್ತಘಾಟಿನಲ್ಲಿದ್ದು ಸದಾ ಅನುಷ್ಠಾನದಲ್ಲಿರುತ್ತಿದ್ದರು. ಅಲ್ಲಿ ಅಸಂಖ್ಯಾತ ಸನ್ಯಾಸಿಗಳು, ಅವಧೂತರು ತಪಸ್ಸಿನಲ್ಲಿದ್ದರು. ವಯೋವೃದ್ಧರು, ಜ್ಞಾನವೃದ್ಧರೂ ಆದ ಕೃಷ್ಣ ಸರಸ್ವತಿಗಳು ಈ ಬಾಲಬ್ರಹ್ಮಚಾರಿ ಅವತಾರ ಪುರುಷ ವಿಶ್ವವಂದ್ಯನು ಎಂದುಕೊಂಡು ಸನ್ಯಾಸಿ ದೀಕ್ಷೆಯನ್ನು ನೀಡಿದರು. ನರಹರಿಯು ನರಸಿಂಹ ಸರಸ್ವತಿ ಎಂದು ಅಭಿಧಾನ ಹೊಂದಿ ಬಹಳಷ್ಟು ಶಿಷ್ಯರೊಂದಿಗೆ ಬದರಿ ಯಾತ್ರೆಗೆ ಹೋದರು. ಅಲ್ಲಿ ಅನೇಕ ಶಿಷ್ಯಂದಿರುಗಳಾದರು. ಬಾಲ ಸರಸ್ವತಿ, ಕೃಷ್ಣ ಸರಸ್ವತಿ, ಉಪೇಂದ್ರ ಮಾಧವ ಸರಸ್ವತಿ, ಸದಾನಂದ ಸರಸ್ವತಿ, ಜ್ಞಾನಜ್ಯೋತಿ ಸರಸ್ವತಿ ಮುಂತಾದವರೊಡನೆ ದಕ್ಷಿಣಕ್ಕೆ ಹೊರಟು ಸಮಸ್ತ ತೀರ್ಥಗಳನ್ನು ಪಾವನ ಮಾಡುತ್ತಾ ಕರಂಜಕ್ಕೆ ಬಂದು ತಾಯಿ ತಂದೆ ಮನೆಯವರಿಗೆ ದರ್ಶನ ಕೊಟ್ಟರು. ಊರಿನ ಜನರೆಲ್ಲ ಸಂತೋಷದಿಂದ ಭೇಟಿಯಾದರು. ಮನೆ ಮನೆಗೆ ಹಲವು ರೂಪಗಳಿಂದ ಭೇಟಿ ಕೊಟ್ಟು ಭಿಕ್ಷೆ ಪೂಜೆ ಸ್ವೀಕರಿಸಿದರು. ತಂಗಿ ರತ್ನಾಯಿಯು ತಾನು ತಪಸ್ಸು ಮಾಡಬೇಕು ಎಂದಿದ್ದಕ್ಕೆ ಅವಳಿಗೆ ಗಾಣಗಾಪುರಕ್ಕೆ ಬಾ ಎಂದು ಹೇಳಿ ತ್ರಯಂಬಕೇಶ್ವರಕ್ಕೆ ಹೋಗಿ ಅಲ್ಲಿಂದ ವಾಸರ ಕ್ಷೇತ್ರಕ್ಕೆ ಬಂದರು. ಮುಂದಿನದು ಶ್ರೀವಾಸರ ಬ್ರಹ್ಮಕ್ಷೇತ್ರ. ಶ್ರೀಗಳು ವಾಸರದ ಗೋದಾವರಿಯಲ್ಲಿ ಶಿಷ್ಯರೊಂದಿಗೆ ಸ್ನಾನ ಮಾಡುತ್ತಿದ್ದಾಗ ವಿಪ್ರನೊಬ್ಬನು ಹೊಟ್ಟೆ ನೋವು ತಾಳಲಾರದೆ ನದಿಗೆ ಹಾರಲು ಬಂದಿದ್ದನು. ಶ್ರೀಗಳು ಯಾಕೆ ಪ್ರಾಣ ಕಳೆದುಕೊಳ್ಳುತ್ತಿರುವೆ ಎಂದಾಗ ವಿಪ್ರನು ಊಟ ಮಾಡಿದರೆ ವಿಪರೀತ ಹೊಟ್ಟೆ ನೋವು ಬರುವುದು, ಅದನ್ನು ತಡೆಯಲಾಗದೆ ನದಿಗೆ ಹಾರಲು ಬಂದೆ ಎಂದನು. ಅಲ್ಲಿಗಾಗ ಗ್ರಾಮಾಧಿಕಾರಿ ಸಾಯಂದೇವ ಬಂದನು. ಶ್ರೀಗಳಿಗೆ ವಂದಿಸಿ ತಮ್ಮ ಮನೆಗೆ ಭಿಕ್ಷೆಗೆ ಆಹ್ವಾನಿಸಿದ.
ಶ್ರೀಗಳು ಈ ವಿಪ್ರನ ಉದರ ಶೂಲೆಗೆ ನಿನ್ನ ಮನೆಯಲ್ಲಿ ಮೃಷ್ಟಾನ್ನ ಭೋಜನ ಹಾಕು ಎಂದರು. ಶ್ರೀಗಳು ವಿಪ್ರನೊಟ್ಟಿಗೆ ಸಾಯಂದೇವನ ಮನೆಗೆ ಬಂದು ಊಟ ಮಾಡಿದರು. ವಿಪ್ರನ ಉದರ ಶೂಲೆಯೂ ನಿಂತು ಹೋಯಿತು. ಅವನಿಗೆ ಅನ್ನವೇ ವೈರಿಯಾಗಿತ್ತು. ಶ್ರೀಗಳ ಅನುಗ್ರಹದಿಂದ ಅನ್ನವೇ ಔಷಧಿಯಾಗಿ ಅವನ ರೋಗ ನಿರ್ಮೂಲವಾಯಿತು. ಈ ಘಟನೆಯು ಗುರುಚರಿತ್ರೆಯ 13ನೇ ಅಧ್ಯಾಯದಲ್ಲಿ ಬರುತ್ತದೆ. ವಾಸರ ಬ್ರಹ್ಮಕ್ಷೇತ್ರದ ಉಲ್ಲೇಖವು ಮಾರ್ಕಂಡೇಯ ಹಾಗೂ ಬ್ರಹ್ಮಾಂಡ ಪುರಾಣದಲ್ಲಿ ಬರುತ್ತದೆ. ವ್ಯಾಸರು ಸರಸ್ವತೀ ದೇವಿಯ ಆದೇಶದಂತೆ ಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿಯರ ವಿಗ್ರಹಗಳನ್ನು ಸ್ಥಾಪಿಸಿದರು. ಇಂದು ಬಾಸರದ ಪ್ರಮುಖ ದೇವತೆಗಳಾಗಿ ವ್ಯಾಸರ ಬ್ರಹ್ಮಕ್ಷೇತ್ರ ಎಂದೇ ಹೆಸರಾಯಿತು. ಈ ದೇವಾಲಯವು ಶೃಂಗೇರಿಯ ವಿದ್ಯಾರಣ್ಯರೊಂದಿಗೆ ಸಂಪರ್ಕ ಹೊಂದಿದೆ. ಶ್ರೀಗಳು ವೈಜನಾಥದಿಂದ ಭುವನೇಶ್ವರಿ ಸನ್ನಿಧಿಯಲ್ಲಿ ಇರುವ ಬಿಲ್ಲವಾಡಿ ಗ್ರಾಮದ ಕೃಷ್ಣೆಯ ಪಶ್ಚಿಮ ದಂಡೆಯಲ್ಲಿರುವ ಔದುಂಬರಕ್ಕೆ ಬಂದರು. ಮುಂದಿನ ಭಾಗದಲ್ಲಿ ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪವಿತ್ರ ಕ್ಷೇತ್ರಗಳಾದ ಶ್ರೀ ಕ್ಷೇತ್ರ ಔದುಂಬರ ಮತ್ತು ಶ್ರೀ ಕ್ಷೇತ್ರ ನರಸೋಬಾವಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಓಂ ಶ್ರೀ ಗುರು ದತ್ತಾತ್ರೇಯಾಯ ನಮಃ.